ಇವತ್ತು ನಾನು ಗೊಮ್ಮಟಗಿರಿ ಮೇನ್ ರೋಡ್ ಹತ್ರ ಇದ್ದೀನಿ. irrigation department ಅವರು ನೀರು ಬಿಟ್ಟಿಲ್ಲ, ಕೆರೆಗಳಿಗೆ ನೀರು ತುಂಬಿಸ್ತಾ ಇಲ್ಲ ಅಂತ ಒಂದು ಹತ್ತಾರು ವಿಡಿಯೋಗಳನ್ನ ನೋಡಿ. ಇವತ್ತು ನನಗೆ ಆಫೀಸರ್ ಫೋನ್ ಮಾಡಿದ್ರು, ನೀರು ಬರ್ತಾ ಇದೆ ಕಣಪ್ಪ ಹೋಗಿ ನೋಡು ಅಂತ. ನೋಡಿ ನೀರು ಬರ್ತಾ ಇದೆ ಇವತ್ತು, ನೀವು ಗಮನಿಸ್ತಾ ಇದ್ದೀರಾ, ಕೆರೆಗಳಿಗೆ ನೀರು ಬರ್ತಾ ಇದೆ. ಜುಲೈ ಆರು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಡೇಟು ತಿಂಗಳೆಲ್ಲ ನೋಡಿ. ಅದಕ್ಕೆ ಅವ್ರಿಗೊಂದು ಅಭಿನಂದನೆ ಸಲ್ಲಿಸೋಣ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ ಬರ್ತಾ ಇದೆ, ಲಿಫ್ಟ್ ಇರಿಗೇಷನ್ ಮೋಟ್ರ್ ಆನ್ ಮಾಡಿದ್ದಾರೆ. ನೋಡಿ ನೀರು ಹೋಗ್ತಾ ಇದೆ ಈಗ. ಆದಷ್ಟು ಬೇಗ ಕೆರೆಗಳೆಲ್ಲ ತುಂಬಲಿ, ಪ್ರತಿನಿತ್ಯ ಮೋಟ್ರನ್ನ ಆನ್ ಮಾಡಿ ಅಂತ ಈ ಮೂಲಕ ಅವ್ರನ್ನ ಮನವಿ ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನೀರನ್ನ ಆಫ್ ಮಾಡಬೇಡಿ. ಓಕೆ ನೋಡಿ, ನೀವು ಗಮನಿಸ್ತಾ ಇದ್ದೀರಿ ಇವಾಗ ನೀರು ಹೋಗ್ತಾ ಇದೆ. ನೋಡಿ ಇದು ಮೇನ್ ರೋಡ್, ಇಲ್ಲೇ ಒಂದು ದೊಡ್ಡ ಮೇನ್ ರೋಡ್ ಬರ್ತಾ ಇದೆ, ಮಾಡ್ತಾ ಇದ್ದಾರೆ. ಈಗ ತೋರಿಸ್ತೀನಿ ನೋಡಿ ಇಲ್ಲಿ ನೀರು ಬರ್ತಾ ಇರೋದು. ಅದಕ್ಕೆ ಪಾಪಚ್ಚ ಅಧಿಕಾರಿಗಳು ನೀರು ಬಿಡ್ತಾ ಇಲ್ಲ ಅಂತ ನಾನೇ ವಿಡಿಯೋ ಮಾಡಿದ್ದೆ. ಇವಾಗ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಿದ್ರೆ ಅವ್ರ ಮನ್ಸಿಗೆ ಸಮಾಧಾನ ಸಿಗುತ್ತೆ. ಅಂದ್ರೆ ಕೆಟ್ಟ ಕೆಲಸ ಮಾಡಿದಾಗ ಅವ್ರು ಏನು ಕೆಲಸ ಮಾಡದೇ ಇದ್ದಾಗ ಹೇಳ್ತೀವಿ, ಅವ್ರು ಒಳ್ಳೆ ಕೆಲಸ ಮಾಡುವಾಗ್ಲೂ ಹೇಳ್ಬೇಕು ಅಲ್ವಾ? ಅದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸರ್ ನಿಮ್ಗೆ. ಇವತ್ತಾನೇ ಬರ್ತಾ ಇರೋದು ನೀರು ನೋಡಿ. ಇದು ಡೈರೆಕ್ಟ್ ಎಲ್ಲಿಗೆ ಹೋಗುತ್ತೆ ಅಂತ ಅಂದ್ರೆ ನಡ್ಕಲಹಳ್ಳಿ ಕಡೆಯಿಂದ ಹೋಗಿ ಮತ್ತೆ ಯಾಚೆಗೌಡನಹಳ್ಳಿ ಕೆರೆಗಳಿಗೆ ನೀರು ತುಂಬುತ್ತೆ, ಮತ್ತೆ ಅದ್ರ ಪಕ್ಕ ಅಲ್ಲೇ ಒಳಗೆ ಹೋಗುತ್ತೆ ನೆಕ್ಸ್ಟ್ ನೀರು. ಅದಕ್ಕೆ ಇವಾಗ ಸಾಹೇಬ್ರು ಹೇಳಿದ್ರು ನೀರ್ ಬರ್ತಾ ಇದೆ ಅಂತ. ಅದೇ ನೀರ್ ಬರ್ತಾ ಇದೆಯಲ್ಲ, ಯಾರೋ ಬಂಡೂರ್ ಕುರಿ ತಗೊಂಡ್ ಹೋಗ್ತಾ ಇದಾರೆ, ಮಿಸ್ ಮಾಡಿದೆ. ಇಲ್ಲಿ ದೊಡ್ಡ ರೋಡ್ ಬರ್ತಾ ಇದೆ ಇಲ್ಲಿ ಶ್ರೀರಂಗಪಟ್ಟಣ ಕಡೆಯಿಂದ ಕೊಡಗು, ಮಡಿಕೇರಿ, ಚಿಲ್ಕುಂದ ಆ ಕಡೆ ಹೋಗುತ್ತೆ. ಗಮನಿಸ್ತಾ ಇದ್ದೀರಾ ವಿಡಿಯೋದಲ್ಲಿ. ನೀವಾಗ ಲಿಫ್ಟ್ ಇರಿಗೇಷನ್ ಪಾಯಿಂಟ್ ಹತ್ರ ಹೋಗೋಣ, ಅಲ್ಲಿ ತೊಟ್ಟಿ ಹತ್ರ ಯಾವ್ಯಾವ ಕಡೆ ನೀರು ಹೋಗ್ತಾ ಇದೆ, ಇಲ್ಲಿ ಗೇಟ್ ವಾಲ್ ಆನ್ ಮಾಡಿದ್ದಾರೆ ಅಂತ. ನೋಡಿ ಇಲ್ಲಿ ರೋಡು ಆಗ್ಲೇ ಮಾಡ್ತಾ ಇದಾರೆ, ಎಲ್ಚಳ್ಳಿ ಹತ್ರ ಎಲ್ಲ ರೆಡಿ ಆಗ್ತಾ ಇದೆ. ಒಳ್ಳೇದು, ಈ ತರ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇರ್ಬೇಕು. ಅಂದ್ರೆ ಒಳ್ಳೆ ಗುಣಮಟ್ಟದ ಕೆಲಸಗಳಾಗ್ಬೇಕು. ಕಳಪೆ ಕಾಮಗಾರಿಗಳಾದ್ರೆ ನನ್ ಮನ್ಸಿಗೆ ಬೇಜಾರಾಗುತ್ತೆ. ಯಾಕೆ ಅಂತಂದ್ರೆ ಕಳಪೆ ಕೆಲಸ ಮಾಡ್ದಾಗ ಮಾಡಿದಾಗ ಅದು ಹಣ ಎಲ್ಲ ವ್ಯರ್ಥ ಆಗೋಗುತ್ತೆ. ಅದಕ್ಕೆ ನೋಡಿ ನೀರು ಹೋಗ್ತಾ ಇದೆ, ಒಳ್ಳೇದು. ಓ ನಮಸ್ಕಾರ, ಇಲ್ಲಿ ಮೋಟ್ರ್ ಆನ್ ಮಾಡಿದಾರಲ್ಲ ಕುಮಾರಣ್ಣ ಅವರು ಇವರೇನೆ ಸರ್. ಈಗ ತಾನೇ ಫೋನ್ ಮಾಡಿದ್ರು ನನ್ಗೆ, ನೀರ್ ಆನ್ ಮಾಡಿದೀವಿ ಹೋಗಪ್ಪ ನೋಡು ಅಂತ.
ಹಾ
ಅದಕ್ಕೆ ಸರಿ ಸರ್ ಆಯ್ತು ವಿಡಿಯೋ ಮಾಡ್ತೀನಿ ಅನ್ಬಿಟ್ಟು ಬಂದೆ.
ಈಗ ಬಂದಿದ್ದೇನೆ ಹಾಳಾಗ್ತದೆ.
ಏ ಏನ್ ಮಾಡೋದು ನಾನು ಇವಾಗ,
ನೀನು ಅಲ್ಲೇ ಬಾ ವಸಿ ಅಲ್ಲಿ ನಮ್ ಜಮೀನ್ಗೆ ವಸಿ ತೊಂದ್ರೆ ಆಗದೆ ಅಂತ ಅಂದ್ರೆ ನೀನು ಬರೀ ಸಾಯ್ತಿದೀಯ.
ಆಯ್ತು ಬಿಡಿ ಈಗ ಅಲ್ಲಿ ನೋಡಕ್ಕೆ ಅನ್ಬಿಟ್ಟೆ ಬಂದೆ.
ಎಷ್ಟ್ ಸಣ್ಣ ಬತ್ತಾವ ನೀರು ಅಂತ.
ನೋ ಬತ್ತ ಬರ್ತಾ ಇದೆ ಬರ್ತಾ ಇದೆ.
ಹಾ, ಸಣ್ಣಗ್ ಬರ್ತಾವಲ್ಲ ದಪ್ಪ.
ಹೋದ್ ತಿಂಗ್ ಒಂದ್ ಎರಡ್ ಮೂರ್ ತಿಂಗಳಿಂದ ಆನ್ ಮಾಡ್ಬೇಕು ತಾನೆ.
ಹಾ, ಅವ್ರು ಹೇಳಿದ್ರು ಮಾತ್ರ.
ನೋಡಿ ಫ್ರೆಂಡ್ಸ್, ಇವ್ರು ಕುಮಾರಣ್ಣ ಅಂತ ಚೆನ್ನಾಗಿ ಕೆಲಸ ಮಾಡ್ತಾರೆ. irrigation department ಅಲ್ಲಿ ಮೋಟ್ರ್ ಆನ್ ಮಾಡೋದೆಲ್ಲ ಇವ್ರೇನೆ. ನಮ್ಮ ಏರಿಯಾಗೆ ಫುಲ್ ಇನ್ಚಾರ್ಜ್ ಇವ್ರದೇನೆ. ಹಗ್ಲು ರಾತ್ರಿ ಅಂದಂಗೆ ಓಡಾಡಿ ಓಡಾಡಿ ಕೆಲಸ ಮಾಡ್ತಾರೆ. ಅವ್ರ ರಥ ಇದು. ಬನ್ನಿ ಇವಾಗ ಅಲ್ಗ್ ಹೋಗೋದ.
ಇವಾಗ ಈ ವರ್ಷ ಗ್ಯಾರಂಟಿ ನಮ್ಮ ಸುತ್ತಮುತ್ತಿನ ಇರೋ ಎಲ್ಲ ಕೆರೆಗಳಿಗೂ ನೀರು ತುಂಬಿಸ್ತಾರೆ. ನೋಡಿ, ಇದೆಲ್ಲ ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಇದು ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ರಟ್ನಹಳ್ಳಿ ಗುಂಗ್ರಾಲ್ ಛತ್ರ ಜಮೀನಿದು. ಇದೆಲ್ಲ ಸರ್ವೆ ನಂಬರ್ ಎಂಬತ್ತೈದು. ಆಮೇಲೆ ಏನ್ ಸಮಸ್ಯೆಪ್ಪ ಅಂತಂದ್ರೆ, ಅಂಗೈಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲ್ದ್ರು ಅನ್ನಂಗೆ ನೋಡಿ, ಇಲ್ಲಿ ಪಕ್ಕದಲ್ಲೇನೆ ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಏನು ನಮ್ದು ಕಾವೇರಿ ನದಿ ಇದೆ, ಅಣೆಕಟ್ಟಿದೆ, ಕೆ ಆರ್ ಎಸ್ ಅಣೆಕಟ್ಟು. ಹಿನ್ನೀರೆಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಲಿಫ್ಟ್ ಇರಿಗೇಷನ್ ಮಾಡಿದ್ರೆ ಎಲ್ಲಾ ರೈತರಿಗೂ ಅನುಕೂಲ ಆಗುತ್ತೆ. ಆದ್ರೆ ರಾಜಕಾರಣಿಗಳು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅನ್ನೋದೇ ನಂದೊಂದು ದೊಡ್ಡ ಪ್ರಶ್ನೆ. ಎಲ್ಲ ಸರಿ ಮಾಡ್ಬೇಕು ಅಂತಂದ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ಬೇಕು. ನೋಡಿ, ಇದೆಲ್ಲ ಪಾಳ್ ಭೂಮಿ. ಇದೆಲ್ಲ ಮಳೆ ಬಂದ್ರೆ ಪಾಪಚ ಬೆಳಿತಾರೆ, ಇಲ್ಲ ಅಂದ್ರೆ ಇಲ್ಲ. ಇಲ್ಲ ಯಾವಾಗ್ಲೂ ಕಷ್ಟದಲ್ಲೇ ಇರ್ತಾರೆ ರೈತರು. ಮಳೆಲಿ ಮಳೆ ನಂಬ್ಕೊಂಡು ವ್ಯವಸಾಯ ಮಾಡಕ್ಕಾಗುತ್ತಾ? ಖಂಡಿತ ಆಗಲ್ಲ. ಬನ್ನಿ, ಇವಾಗ ಲಿಫ್ಟ್ ಇರಿಗೇಷನ್ ಪಾಯಿಂಟ್ ಹತ್ರ ಹೋಗೋಣ. ಗಾಡಿ ಕೀ ಎಲ್ಲೋಯ್ತು? ನೋಡಿ, ಇದು ಬೊಮ್ಕಿರಿ ಹುಣಸೂರ್ಗೆ ಹೋಗೋ ರೋಡ್ ಇದು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂಬೈನೂರ ಐವತ್ಮೂರು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಒಂದು ಸಾವಿರ ಜನ ಆದರೆ ನಂಗೆ ದುಡ್ಡು ಬರುತ್ತೆ, ಇನ್ನೂ ಚೆನ್ನಾಗಿ ವಿಡಿಯೋ ಎಡಿಟ್ ಮಾಡ್ತೀನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಬನ್ನಿ. ನೋಡಿ, ಹಿಂಗೆ ಸ್ಟ್ರೈಟ್ ಹೋದ್ರೆ ಹುಣಸೂರು ಕಡೆ ಹೋಗುತ್ತೆ. ಬರ್ಬೇಕಾಯ್ತು ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ವಾತಾವರಣ ಮೈಸೂರಲ್ಲಿ. ಬೊಮ್ಕಿರಿ ಹೋಗುತ್ತೆ ನೋಡಿ ಇದು ರೋಡು. ಇಲ್ಲಿ ಕಾಲುವೆನಲ್ಲಿ ನೀರು ಹೋಗ್ತಾ ಇದೆ. ಲಿಫ್ಟ್ ಇರಿಗೇಷನ್ ಆನ್ ಮಾಡಿರೋದು ನೋಡಿ. ದಟ್ಕಳ್ಳಿ ಕಡೆಯಿಂದ ಹೋಗಿ ಮತ್ತೆ ಆನಂದಪುರ ಕೆರೆಗೆ ಹೋಗುತ್ತೆ. ಇದೆಲ್ಲ ನೀಲಗಿರಿ ಮರನೆಲ್ಲ ತೆಗೆದ್ಬಿಟ್ಟು ಇಲ್ಲಿಗೆ ಅಂತ ಗಿಡ ಮರಗಳನ್ನ ನೆಡಿ ಅಂತ ಅರಣ್ಯ ಇಲಾಖೆ. ನೀಲಗಿರಿಯಿಂದ ಏನೇನು ಸಮಸ್ಯೆ ಆಗ್ತಾ ಇದೆ ಅಂತರ್ಜಲಕ್ಕೆ, ಅದ್ರ ಬೇರಿಂದ, ಅದಕ್ಕೋಸ್ಕರ ದಯವಿಟ್ಟು ಇಲ್ಲಿ ಸಂಪೂರ್ಣವಾಗಿ ಕಿತ್ತಾಕಿ ಇಲ್ಲಿ ಹಲಸಿನ ಮರ, ಮಾವಿನ ಗಿಡ, ಹಲಸಿನ ಗಿಡ, ಮಾವಿನ ಗಿಡ, ಸೀಬೆ ಗಿಡ ನೆಡಿ. ಒಂಥರ ವಾಕ್ ಮಾಡಕ್ಕೂ ಚೆನ್ನಾಗಿರುತ್ತೆ. ಹಣ್ಣೆಲ್ಲ ಬಿಟ್ರೆ ಪ್ರಾಣಿ ಪಕ್ಷಿಗಳಿಗೆ ಎಲ್ಲವಕ್ಕೆ ಒಳ್ಳೆ ಆಹಾರ ಸಿಗುತ್ತೆ. ದಯವಿಟ್ಟು ಇದೆಲ್ಲ ನೀಲಗಿರಿ ಮರನ ಸಂಪೂರ್ಣವಾಗಿ ತೆಗ್ದಾಕಿ ಅದೇ ನೀಟಾಗಿ ಲೆವೆಲ್ ಮಾಡಿಸಿ ಗಿಡ ಮರ.
ನೀಡಿ ಡ್ರಿಪ್ ಇರಿಗೇಷನ್ ಮಾಡಿ. ನೋಡಿ, ಇದು ಸರ್ಕಾರ ಜಾಗ ಒಳ್ಳೇದಾಗ್ಲಿ, ಇನ್ನೂ ಚೆನ್ನಾಗಿ ಮಾಡಿ. ಎಲ್ಲ ನಿಲ್ಸಿ ಕಾಂಪೌಂಡ್ ಎಲ್ಲ ಕಟ್ತಾ ಇದಾರೆ, ಒಳ್ಳೆ ಕೆಲಸ. ಈ ರೀತಿ ಕೆಲಸಗಳಾಗ್ಬೇಕು. ಆವಾಗ ನೋಡಿ ನಮ್ಮ ದೇಶ ದುಬೈ ತರ ಅಮೆರಿಕ ತರ ಆಗಕ್ ಸಾಧ್ಯ. ಒಳ್ಳೆ ಕೆಲ್ಸನೇ ಈ ತರ ಮಾಡ್ಬೇಕು, ಗುಣಮಟ್ಟದ ಕೆಲಸ ಆಗ್ಬೇಕು. ನೋಡಿ, ತುಂಬಾ ಚೆನ್ನಾಗಿದೆ ಗೊಮ್ಕಿರಿ ಪ್ರವಾಸಿ ತಾಣ ಆಗುತ್ತೆ. ಎಷ್ಟು ಚೆನ್ನಾಗಿ ಜೋರಾಗಿ ಆಯ್ತು. ನೀಲಗಿರಿ ಮರನೆಲ್ಲ ತೆಗ್ದಾಕಿ ಆ ನೋಡಿ, ಇದು ಬೆಟ್ಟೂರ್ಗ್ ಹೋಗ್ತಾ ಇದೆ ನೀರು, ಲಿಫ್ಟ್ ಇರಿಗೇಷನ್ದು ನೇರವಾಗಿ ಬರ್ತಾ ಇದೆ. ನೆಕ್ಸ್ಟ್ ಕೆರೆ ತುಂಬಿಸ್ತಾರೆ. ಹಾ, ಇದು ಮಲ್ಲಯ್ಯ ಅವ್ರದ್ದು ಜಮೀನು. ಒಳ್ಳೆ ರೈತರು ಪಾಪಚ್ಚೆ, ಅವ್ರಿಗೆ ನೀರಿಲ್ಲ, ಬೋರು ಇಲ್ಲ ಪಾಪಚ್ಚೆ. ಅಂಥವ್ರಿಗೆ ಹೆಲ್ಪ್ ಮಾಡ್ಕೊಡ್ಬೇಕು. ನೋಡಿ, ಇದು ಗೊಂಕಿರಿಗೆ ಹೋಗ್ತಾ ಇದೆ. ಗೊ ಎಲ್ಲ ಬೆಟ್ಟೂರ್ ಬೆಟ್ಟೂರ್ ಕಡೆ ಹೋಗ್ತಾ ಇರೋದು ನೀರಿದು. ಅಲ್ಲಿಂದ ಕೆರೆಗಳಿಗೆ ಹೋಗಿ ಅಂತರ್ಜಲ ಹೆಚ್ಚಾಗಿ ರೈತರ ಭೂಮಿನಲ್ಲಿ ಅವ್ರ ಬೋರ್ವೆಲ್ಲಲ್ಲೆಲ್ಲ ಮತ್ತೆ ನೀರು ಬರುತ್ತೆ. ನೋಡಿ, ತೋರಿಸ್ತೀನಿ. ಇಲ್ಲಿ ತೊಟ್ಟಿ ಕಟ್ಟಿದ್ದಾರೆ. ಈಗಾಗಲೇ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮತ್ತೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇರೋರ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇರೋದಷ್ಟೇ. ಆ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಮೈಸೂರು ಮತ್ತೆ ಹುಣಸೂರು ಗಡಿ ಭಾಗ ಇದು. ಮೈಸೂರು ತಾಲೂಕು, ಹುಣಸೂರು ತಾಲೂಕು. ಈ ಕಡೆ ಹೋದ್ರೆ ಹುಣಸೂರು ಸೇರ್ಕೊಬಿಟ್ಟಿದೆ, ಈ ಕಡೆದು ಮೈಸೂರು. ನೋಡಿ, ಏರ್ವಾಲು ನೀರು ಬರ್ತಾ ಇದೆ. ನೀರ್ ಬಂದಿದೆ, ಬನ್ನಿ. ನೋಡಿ, ಇವ್ರ ಪಾಪಚ್ಚೆ ಬೋರ್ ಇಲ್ಲ, ಮಳೆ ನಂಬ್ಕೊಂಡು ಇವ್ರು ವ್ಯವಸಾಯ ಮಾಡ್ತಾರೆ, ಎಷ್ಟು ಕಷ್ಟ ಇರ್ಬೋದು ಇವ್ರಿಗೆ ಅಂತ. ನೋಡಿ, ನೀರ್ ಬರ್ತಾ ಐತೆ. ಓ, ಫುಲ್ ನೀರು ನೋಡಿ, ಪೈಪ್ ತುಂಬಾ ಬರ್ತಾ ಇದೆ ನೋಡಿ. ಇದೇ ಕೆಲ್ಸನ ಮೂರ್ನಾಲ್ಕು ತಿಂಗ್ ಅಲ್ಲ, ಎರಡು ತಿಂಗಳಿಂದ ಮಾಡಿದ್ರೆ ಎಷ್ಟು ಸಂತೋಷ ಆಗ್ತೈತೆ. ಈಗಾಗಲೇ ಒಂದು ಐದಾರು ಕೆರೆ ನೀರು ತುಂಬಿಸ್ಬಿಡ್ಬೋದಾಗಿತ್ತು, ಆದ್ರೆ ಆನ್ ಮಾಡಿಲ್ಲ. ಬೇಜಾರಾಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ವ್ಯವಸ್ಥೆ ವ್ಯವಸ್ಥೆನ ದಿಢೀರಂತ ಸರಿಪಡಿಸೋದು ಕಷ್ಟ. ಅದೆಲ್ಲ ಸರಿ ಮಾಡಬೇಕು ಅಂದ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು. ನಮಸ್ಕಾರ. ಆಯ್ತಮ್ಮ, ಏನ್ ಓದ್ತಾ ಇದೀಯಾ? ಯಾವೂರ್ ನಿಂದು? ಬೆಡ್ತೂರಾ? ಹೆಸರು? ಪ್ರೀತಮ್. Okay okay. ಇದೇ ನಿಮ್ ಜಮೀನು?
ಇದ್ರ ಬಗ್ಗೆ ನಿನ್ ಅಭಿಪ್ರಾಯ ಏನು? ನೀರ್ ಇವಾಗ ಬಿಡ್ತ ಬಿಟ್ಟಿದ್ದಾರೆ ನೋಡಿ. ಒಳ್ಳೆ ಕೆಲ್ಸಗಳು ನಡೀತಾ ಇದೆ. ಈ ತರ ನೀರೆಲ್ಲ ಬಿಟ್ರೆ ಕೆರೆಗಳಿಗೆ ನೀರ್ ಬರುತ್ತೆ, ಎಲ್ಲಾ ರೈತರಿಗೂ ಅನುಕೂಲ ಆಗುತ್ತೆ. ನೋಡಿ, ಗಿಡ ಎಲ್ಲ ಬೆಳ್ಕೊಬಿಟ್ಟೈತೆ, ತೆಗ್ದೆ ಎಲ್ಲ. ನೀರ್ ಆಫ್ ಆದಾಗ ತೆಗಿಬೇಕಷ್ಟೆ.
ಹಾ, ಅದೇ ಇದೆ.
ನೀರು ಹೊಸ ಹೊಳೆ ಬಂದೈತೆ
ಅದೇ ನೋಡ್ತೀನಿ ತಡ್ರಿ. ಹಾ, ಆಯ್ತು.
ನೋಡಿ.
ಹಾ ಹಾ
ಇವ್ರಿಬ್ರು ನೀರ್ ತಿರ್ಗಿಸ್ತಾರೆ ನಮ್ ಕೆರೆಗಳಿಗೆ. ಗಾಳಿ ಗಾಳಿ
ಅದೇ ಅದಕ್ಕೆ ಮತ್ತೆ
ಎಲ್ಲಾ ಕೆರೆಗಳಿಗೂ ಈ ವರ್ಷ ಖಂಡಿತವಾಗ್ಲೂ ನೀರ್ ತುಂಬಿಸೇ ತುಂಬಿಸ್ತಾರೆ. ಯಾಕೆಂದ್ರೆ ಹೊಳೆ ಬೇಗ ಬಂದಿದೆ. ಆಮೇಲೆ ಎಲ್ಲರೂ ಪ್ರಶ್ನೆ ಮಾಡ್ತಾರೆ.
ಕೊಡ್ಬೇಕು ಅಂತ ಇದಕ್ಕೆ ಇದಕ್ಕೆಲ್ಲ ಐತೆ, ಅದಕ್ಕೇನು ಇಲ್ವಾ?
ಹೌದ್, ನಿಮ್ ವಿಷಯ ಹೇಳಿದ್ನಲ್ಲ ಸರ್, ಪೇಮೆಂಟ್ ಕೊಡಿ ಅವ್ರಿಗೆ ಅಂತ. ಓ, ಆಫ್ ಮಾಡ್ತಾ ಇದೀರಿ,
ಓಪನ್ ಕಣ ಇದು.
ಅದು ಓಪನಾ? ಕೆರೆಗೆ ನೀರು ಓಪನ್ ಆಗ್ತಾ ಇದೆ, ಆಫ್ ಆಗ್ಬಿಟ್ಟಿತ್ತು. ಹಾ, ಎಳಿತಾ ಇದೆ ಎಳಿತಾ ಇದೆ ಈಗ. ನಂಗೆ ಗೊತ್ತಿರ್ಲಿಲ್ಲ. ಎಲ್ಲಾ ಕೆರೆಗಳಿಗೂ ಅದು ಓಪನ್ ಆಗಿದೆ.
ಗೌಡ್ರ ಗೌಡ್ರ ಇಷ್ಟೇ, ಇನ್ನೆಲ್ಲೂ ಮುಟ್ಟಿಕ್ ಕೊಡ್ಬೇಡಿ.
ಹ್ಮ್, ಓಕೆ, ಶೇರ್ ಮಾಡಿ.